Hi friends, welcome back to Mane Magalu YouTube channel. ನಾನಿವತ್ತು ನಿಮಗೆಲ್ಲ ಗಿಣ್ಣ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಲಿಗೆ ಬೆಲ್ಲ ಕೊಟ್ಬಿಟ್ಟು ಬೆಲ್ಲ ಸೇರಿಸ್ಕೋಬೇಕಾಗುತ್ತೆ. ಬೆಲ್ಲ ಕರಗೋವರೆಗೆ ಹಾಲನ್ನ ತಿರ್ಸ್ಕೊಂತಿರಬೇಕು. ಈ ಹಾಲಿಗೆ ಬೆಲ್ಲ ಆಗಿದೆ ಇಲ್ಲ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಹಾಲು ವೈಟ್ ಕಲರ್ ಇರುತ್ತೆ, ಬೆಲ್ಲ ಆಗಿದೆ ಅಂದರೆ ಸ್ವಲ್ಪ ಯೆಲ್ಲೋ ಕಲರ್ ಕಾಣಿಸುತ್ತೆ ಅಲ್ವ, ಆವಾಗ ಬೆಲ್ಲ ಆಗಿದೆ ಅಂತ ಅರ್ಥ. ನೋಡಿ, ಬೆಲ್ಲ ಎಲ್ಲ ಕರಗಿದ ಮೇಲೆ ನಾನಿವಾಗ ಹಾಲನ್ನ ಸೋಸ್ಕೊತಾ ಇದ್ದೀನಿ. ಯಾಕಂದರೆ ಬೆಲ್ಲದಲ್ಲಿ ಕಲ್ಲಿರುತ್ತಲ್ಲ, ಅದಕ್ಕೆ ಸೋಸ್ಕೋಬೇಕಾಗುತ್ತೆ. ಅದಾದಮೇಲೆ ಈ ಗಿಣ್ಣ ಮಾಡೋಕ್ಕೆ ಒಂದು ದೊಡ್ಡ ಪಾತ್ರೆಯಲ್ಲಿ ಒಂದು 2 ಗ್ಲಾಸ್ ಅಷ್ಟು ನೀರು ಹಾಕ್ಬಿಟ್ಟು ಆ ದೊಡ್ಡ ಪಾತ್ರೆಗೆ ಸಣ್ಣ ಪಾತ್ರೆನಿಟ್ಟು ಅದಕ್ಕೊಂದು ತಟ್ಟೆ ಮತ್ತು ದೊಡ್ಡ ಪಾತ್ರೆಗೊಂದು ತಟ್ಟೆನ ಮುಚ್ಚಿ ಒಂದು 10 ನಿಮಿಷ ಕುದಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ಒಂದು 10 ನಿಮಿಷ ಆಗಿದೆ. ನಾನು ನೋಡ್ತಾ ಇದ್ದೀನಿ ಆಗಿದೆಯಾ ಇಲ್ಲ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಇನ್ನೂ ಆಗಿಲ್ಲ. ಆಗಿದ್ದರೆ ಇನ್ನೂ ಆ ಥರ ವೈಟ್ ಕಲರ್ ಸ್ಪೂನಿಗೆ ಅಂಟೋದಿಲ್ಲ. ನೋಡಿ, ಇವಾಗ ಮತ್ತೆ ಒಂದು 5 ನಿಮಿಷ ಬಿಟ್ಬಿಟ್ಟು ಇವಾಗ ಇನ್ನೊಂದು ಸರಿ ಚೆಕ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಅಂಟ್ತಾ ಇಲ್ವಲ್ಲ, ಹಿಂಗಾಗಿದೆ ಅಂದರೆ ಗಿಣ್ಣ ಆಗಿದೆ ಅಂತ ಅರ್ಥ. ನಮ್ಮ ಮನೇಲಿ ಎಮ್ಮೆ ಇದು 3 ದಿನ ಆಗಿತ್ತು. ಆವಾಗ ನಾನು ನಮ್ಮ ಮನೆಗೆ ಹೋದಾಗ ಮಾಡಿರೋದು. ಫಸ್ಟ್ ಡೇ ಸೆಕೆಂಡ್ ಡೇ ಆದರೆ ಗಿಣ್ಣ ಗಟ್ಟಿ ಆಗುತ್ತೆ. 3 ದಿನ ಆಗಿರೋದಕ್ಕೆ ಸ್ವಲ್ಪ ನೀರು ನೀರಾಗಿದೆ, ಆದ್ರೂ ಸಖತ್ ಟೇಸ್ಟಿ ಇರುತ್ತೆ ಫ್ರೆಂಡ್ಸ್. ಗಿಣ್ಣ ಮತ್ತು ರೊಟ್ಟಿ ಸಖತ್ ಕಾಂಬಿನೇಷನ್ ಆಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸರಿ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತು ನಮ್ಮ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗೋವರೆಗೂ take care, bye bye friends.